ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. ನೂರು ಜನ್ಮಕ್ಕೂ ಇವತ್ತಿನ ಎಪಿಸೋಡಲ್ಲಿ ಏನೇನಾಯಿತು ಅಂತ ನೋಡ್ಬಿಡೋಣ. ಮೈತ್ರಿಯವರ ಅಪ್ಪ ಆಸ್ ಯೂಶುವಲ್ ಕೆಲಸಕ್ಕೆ ಹೋಗೋ ರೀತಿ ಚಿರು ಅವರ ಮನೆಗೆ ಅಕೌಂಟೆಂಟ್ ಕೆಲಸಕ್ಕೆ ಅಂತ ಹೋಗ್ತಾನೆ. ಚಿರು ಅವರ ದೊಡ್ಡಪ್ಪ, ದೊಡ್ಡಮ್ಮ ಹಾಗೆ ಅವರ ಅಕ್ಕ ಛಾಯಾ ತುಂಬಾ ಅವಮಾನ ಮಾಡ್ತಾರೆ ಅವ್ರಿಗೆ. ಲೈಕ್ ನಿಮ್ಮ ಮಗಳು ಅವನಿಗೆ ಮನ್ಸು ಮಾತ್ರ ಹಂಚ್ಕೊಂಡಿದ್ದಾಳ ಅಥವಾ ಅವಳ ದೇಹನೂ ಹಂಚ್ಕೊಂಡ್ಬಿಟ್ಟಿದ್ದಾಳ ಅನ್ನೋ ರೀತಿ ಎಲ್ಲ ಅವ್ರ ಹತ್ರ ಮಾತಾಡ್ತಾರೆ. ಅವ್ರ ಅಪ್ಪಂಗೆ ತುಂಬಾ ಹರ್ಟ್ ಆಗುತ್ತೆ. ಹರ್ಟ್ ಆಗಿ ಅವರು ಮನೆಗೆ ವಾಪಸ್ ಬಂದುಬಿಡ್ತಾರೆ. ಈ ಕಡೆ ಮೈತ್ರಿ ಅವರ ಅಮ್ಮಗೂ ಸಹ ಹಾಗೆ ಆಗುತ್ತೆ. ಅವಳು ಕೆಲವೊಂದಿಷ್ಟು ಐಟಮ್ಸ್ ಮನೆಗೆ ಬೇಕು ಅಂತ ಹೇಳಿ ಮನೆ ಸಾಮಾನು ತರೋದಕ್ಕೆ ಅಂತ ಅಂಗಡಿಗೆ ಹೋಗಿರ್ತಾಳೆ. ಅಲ್ಲೂ ಕೂಡ ಅವಳಿಗೆ ತುಂಬಾ ಅವಮಾನ ಆಗೋ ರೀತಿ ಜನಗಳು ಮಾತಾಡಿರ್ತಾರೆ. ಸೊ ಈ ಎಲ್ಲ ಅವಮಾನಗಳನ್ನ ಅವರು ತಡ್ಕೊಳಕ್ಕಾಗದೆ ಮನೇಲಿ ಬಂದು ತುಂಬಾ ಅಳ್ತಿರ್ತಾರೆ. ಹತ್ಬಿಟ್ಟು ಅವರು ಮೈತ್ರಿ ಹತ್ರ ಹೇಳ್ತಾರೆ, ನಾವು ಈ ಮನೆಯಲ್ಲೇ ಇರೋದು ಬೇಡ, ಬೇರೆ ಕಡೆ ಎಲ್ಲಾದರೂ ಹೋಗ್ಬಿಡೋಣ, ಬೇರೆ ಊರಲ್ಲಿ ಹೋಗಿ ಬದುಕೋಣ, ಪ್ಲೀಸ್ ಈ ಮನೇಲಿ ಇರೋದು ಬೇಡ ಅಂತ ಹೇಳಿ ಅವರೆಲ್ಲರೂ ಸೇರ್ಕೊಂಡು ಡಿಸೈಡ್ ಮಾಡ್ತಾರೆ. ನಂತರ ಈ ಕಡೆ ಕಾಮಿನಿಯವರ ಮನೆಗೆ ಹೆಣ್ಣು ಕೇಳಿಕೊಂಡು ಚಿರು ಅವರ ಅಮ್ಮ, ದೊಡ್ಡಮ್ಮ, ದೊಡ್ಡಪ್ಪ ಹಾಗೆ ಛಾಯಾ ಹೋಗಿದ್ದಾರೆ. ಲೈಕ್ ಕಾಮಿನಿನೇ ನಮ್ಮ ಮನೆ ಸೊಸೆ ಅಂತ ಹೇಳ್ತಿದ್ದಾರೆ ಅವ್ರು ಹೋಗ್ಬಿಟ್ಟು. ಕಾಮಿನಿಯವರ ತಂದೆ ತಾಯಿ ಕೂಡ ತುಂಬಾ ಖುಷಿಯಾಗಿದ್ದಾರೆ. ಬಟ್ ಕಾಮಿನಿ ಎಲ್ಲಿದ್ದಾಳೆ ಅನ್ನೋದು ಯಾರಿಗೂ ಸಹ ಗೊತ್ತಿಲ್ಲ. ಈ ಒಂದು ವಿಚಾರ ನಾವು ಕಾಮಿನಿ ಮುಂದೆನೇ ಮಾತಾಡೋಣ ಅಂತ ಹೇಳಿ ಅವರು ಮನೆಗೆ ಹೋಗಿರ್ತಾರೆ. ಕಾಮಿನಿನ ಕರೀರಿ ಅಂತ ಹೇಳ್ತಾರೆ. ಬಟ್ ಕಾಮಿನಿಯ ತಂದೆ ಹೇಳ್ತಾರೆ, ಅವಳು ಮನೇಲಿಲ್ಲ, ಅವಳು ಹೊರಗಡೆ ಎಲ್ಲೋ ಹೋಗಿದ್ದಾಳೆ ಅಂತ. ಆಗ ಛಾಯಾ ಹೇಳ್ತಾಳೆ, ಅವಳ ಮದುವೆ ವಿಚಾರ ನಾವು ಅವಳಿಲ್ದೇ ಹೇಗೆ ಮಾತಾಡೋದು, ನಾನು ಈಗಲೇ ಅವಳಿಗೆ ಕಾಲ್ ಮಾಡಿ ಅವಳನ್ನ ಬರೋಕ್ಕೆ ಹೇಳ್ತೀನಿ ಅಂತ ಹೇಳ್ತಾಳೆ. ನಂತರ ಛಾಯಾ ಕಾಮಿನಿಗೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿದಾಗ ಆ ಒಂದು ಫೋನ್ ಉಲೂಪಿ ಹತ್ರ ಇರುತ್ತೆ. ಫೋನ್ ರಿಂಗ್ ಆಗ್ತಿರುತ್ತೆ. ಬಟ್ ಉಲೂಪಿ ಕಾಲ್ ರಿಸೀವ್ ಮಾಡೋದಕ್ಕೆ ಭಯ ಬೀಳ್ತಿರ್ತಾಳೆ, ನಾನು ಹೇಗಪ್ಪ ಮಾತಾಡೋದು ಅಂತ. ಬಟ್ ಕಾಮಿನಿ ಹೇಳ್ತಾಳೆ, ಫೋನ್ ರಿಸೀವ್ ಮಾಡು ಅಂತ. ಆಗ ಉಲೂಪಿ ಹೇಳ್ತಾಳೆ, ಕಾಲ್ ರಿಸೀವ್ ಮಾಡಿ ನಾನು ಏನಂತ ಮಾತಾಡಲಿ, ಕಾಮಿನಿ ಫೋನ್ ನಿನ್ನ ಹತ್ರ ಹೇಗೆ ಬಂತು ಅಂತ ಆಗ ನನ್ನನ್ನು ಕೇಳ್ತಾರೆ. ಸೊ ನಾನು ಕಾಲ್ ರಿಸೀವ್ ಮಾಡಲ್ಲ ಅಂತ ಹೇಳ್ತಾಳೆ. ನಾನಿದ್ದೀನಿ, ನೀನು ಕಾಲ್ ರಿಸೀವ್ ಮಾಡು ಅಂತ ಆಗ ಕಾಮಿನಿ ಹೇಳ್ತಾಳೆ. ನಂತರ ಉಲೂಪಿ ಕಾಲ್ ರಿಸೀವ್ ಮಾಡ್ತಾಳೆ. ಕಾಲ್ ರಿಸೀವ್ ಮಾಡಿದ ತಕ್ಷಣ ಕಾಮಿನಿ ತನ್ನಲ್ಲಿರುವ ಒಂದು ಶಕ್ತಿನ ಉಲೂಪಿಗೆ ಟ್ರಾನ್ಸ್ಫರ್ ಮಾಡ್ತಾಳೆ. ಆಗ ಉಲೂಪಿ ಸೇಮ್ ಕಾಮಿನಿ ರೀತಿಯೇ ಮಾತಾಡ್ತಾಳೆ. ನಂತರ ಛಾಯಾ ಕೇಳ್ತಾಳೆ, ಕಾಮಿನಿ ಎಲ್ಲಿದ್ಯಾ ನೀನು, ಚಿರು ಮೇಲೆ ಏನು ಫುಲ್ ಕೋಪ ಮಾಡ್ಕೊಂಬಿಟ್ಟಿದ್ಯಾ, ಚಿರು ಬೇರೆ ಹುಡುಗಿನ ಮದುವೆ ಆಗ್ತಿದ್ದಾನೆ ಅಂತ ಹೇಳಿ. ಈಗ ಚಿರು ಮದುವೆ ನಿಂತೋಗಿದೆ, ಚಿರು ನಿನ್ನನ್ನೇ ಮದುವೆ ಆಗ್ತಾನೆ, ನಿಂಗೆ ಈ ಮದುವೆ ಒಪ್ಪಿಗೆನಾ, ಚಿರು ಕಂಡ್ರೆ ನಿಂಗೆ ಇನ್ನೂ ಇಷ್ಟ ಇದೆಯಾ ಅಂತ ಅವಳು ಕೇಳ್ತಾಳೆ. ಆಗ ಕಾಮಿನಿ ಹೇಳ್ತಾಳೆ, ಏನು ಪ್ರಶ್ನೆ ಅಂತ ಕೇಳ್ತೀಯಾ, ನಾನು ಹುಟ್ಟಿರೋದೇ ಅವನಿಗೋಸ್ಕರ, ನಾನಿಲ್ಲದೆ ಚಿರು ಇಲ್ಲ, ಚಿರು ಇಲ್ಲದೆ ನಾನಿಲ್ಲ ಅಂತ ಅವಳು ಹೇಳ್ತಾಳೆ. ಬಟ್ ಈ ಕಡೆ ಚಿರು ಮೈತ್ರಿನ ಮದುವೆ ಆಗೋದಕ್ಕೆ ರೆಡಿಯಾಗಿದ್ದಾನೆ. ಒಂದು ಬೆಟ್ಟದ ಮೇಲೆ ಕರ್ಕೊಂಡೋಗಿ ಮೈತ್ರಿನ ಕೇಳ್ತಾನೆ, ನನ್ನನ್ನು ಬಿಟ್ಟು ನೀನು ಇರೋಕ್ಕಾಗುತ್ತಾ ಅಂತ. ಆಗ ಮೈತ್ರಿ ಹೇಳ್ತಾಳೆ, ನಿನ್ನನ್ನು ಬಿಟ್ಟು ನನಗೆ ಇರೋಕ್ಕಾಗಲ್ಲ ಅಂತ. ಆಗ ಚಿರುನು ಸಹ ಹೇಳ್ತಾನೆ, ನಿನ್ನನ್ನು ಬಿಟ್ಟು ನನಗಿರೋಕ್ಕಾಗಲ್ಲ ಮೈತ್ರಿ ಅಂತ. ಇಬ್ಬರೂ ಸಹ ನನ್ನನ್ನು ಒಬ್ಬರನ್ನೊಬ್ಬರು ಬಿಟ್ಟು ಇರೋಕ್ಕಾಗದೇ ಇರೋ ಕಾರಣ ನಾವಿಬ್ಬರು ಈಗಲೇ ಮದುವೆ ಆಗೋಣ ಅಂತ ಚಿರು ಹೇಳ್ತಾನೆ. ಮದುವೆ ಆಗೋಣ ಅಂತ ಹೇಳಿ ಅವನು ತಾಲಿನೂ ಸಹ ತೆಗೆದು ಮೈತ್ರಿ ಕತ್ತಿಗೆ ಕಟ್ತಾ ಇದ್ದಾನೆ. ಮೈತ್ರಿ ಇದನ್ನು ನೋಡಿ ಫುಲ್ ಶಾಕ್ ಆಗ್ತಿದ್ದಾಳೆ. ಬಟ್ ಈ ಒಂದು ಮದುವೆ ಕನಸ ನಿಜನ ಅನ್ನೋದು ನಾವು ನಾಳಿನ ಎಪಿಸೋಡ್ವರೆಗೂ ನೋಡಿ ತಿಳ್ಕೊಬೇಕಾಗುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ಪಾತ್ರದಲ್ಲಿ ನಿಮಗೆ ಯಾರು ಇಷ್ಟ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.